Uttarashada ನಕ್ಷತ್ರಕ್ಕೆ 8ನೇ nakshatra ಅಶ್ವಿನಿ ಆಗಿರುವುದರಿಂದ ಅದು ನಿಮಗೆ ಮಿತ್ರತಾರೆಯಾಗುತ್ತದೆ. ಮಿತ್ರತಾರೆ ವ್ಯಕ್ತಿಗೆ ಸಂಪತ್ತು, ಗೌರವ, ಸ್ನೇಹಿತ ಸಂಬಂಧ, ಒಪ್ಪಂದ, ಕಷ್ಟಕಾಲದಲ್ಲಿ ರಕ್ಷಿಸುವವರು ಮತ್ತು ಮನಸ್ಸು ಪರಿಶುದ್ಧವಾಗಿ ಸರಿಯಾದ ನಿರ್ಧಾರ ಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಮೇರೆ ತಮಗೆಲ್ಲ Astro Secret By Shiva ಚಾನಲ್ಗೆ ಆತ್ಮೀಯ ಸ್ವಾಗತ. jyotishya ಎಂಬ ಅದ್ಭುತ ವಿಷಯದ ಬಗ್ಗೆ ಹಲವಾರು ಅತ್ಯದ್ಭುತ ಮಾಹಿತಿಗಳನ್ನ ಈ ಚಾನಲ್ ಮುಖಾಂತರ ತಮ್ಮ ಬಳಿ ತರುತ್ತಿದ್ದೇನೆ. ಆತ್ಮೀಯರೇ, ಶಿವಪ್ರಕಾಶ್ ಆದ ನಾನು jyotishya ದ ಬಗ್ಗೆ ಹಲವಾರು ವರ್ಷಗಳಿಂದ ಕಲಿತ ವಿಷಯಗಳನ್ನ ತಮ್ಮ ಮುಂದೆ ತರಬಯಸುತ್ತಿದ್ದೇನೆ. ಈ ದಿನ Uttarashada ಜನ್ಮ ನಕ್ಷತ್ರದ ಶುಭ ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು Uttarashada ಜನ್ಮ ನಕ್ಷತ್ರದ ಶುಭ ಮತ್ತು ಅಶುಭ ನಕ್ಷತ್ರಗಳ ಪಟ್ಟಿಯನ್ನ ತಾವು ಪರಿಶೀಲನೆ ಮಾಡಿ. ಜನ್ಮ ನಕ್ಷತ್ರದಿಂದ ಪರಮಮಿತ್ರ ತಾರೆಯವರೆಗೆ 27 ನಕ್ಷತ್ರಗಳನ್ನ ವಿಂಗಡಣೆ ಮಾಡಿ ಹಂಚಿಕೆ ಮಾಡಲಾಗಿದೆ. ಇದನ್ನ ತಾವು ಕುಲಂಕುಷವಾಗಿ ಪರಿಶೀಲಿಸಿ. ಯಾವುದೇ ಕಾರ್ಯಕ್ಕೂ ಮೊದಲು ಒಂದನೇ ಗುಂಪಿನ ನಕ್ಷತ್ರಗಳ ಪಟ್ಟಿಯನ್ನ, ನಂತರ ಎರಡನೇ ಗುಂಪಿನ ನಕ್ಷತ್ರಗಳ ಪಟ್ಟಿಯನ್ನ ಹಾಗೂ ಕೊನೆಯದಾಗಿ ಮೂರನೇ ಗುಂಪಿನ ನಕ್ಷತ್ರಗಳ ಪಟ್ಟಿಯನ್ನ ತಾವು ಪರಿಶೀಲನೆ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೋರುತ್ತಿದ್ದೇನೆ. Uttarashada ನಕ್ಷತ್ರದ ಅಧಿಪತಿ ರವಿ ಅಥವಾ ಸೂರ್ಯ ಆಗಿರುತ್ತದೆ. ಕೃತಿಕಾ ಮತ್ತು ಉತ್ತರ nakshatra ಸಹ ರವಿಯ ಅಧಿಪತ್ಯದಲ್ಲಿ ಬರುವುದರಿಂದ ಅವು ಸಹ ಜನ್ಮ ನಕ್ಷತ್ರಗಳೆಂದೇ ಪರಿಗಣಿಸಲಾಗುತ್ತದೆ. ಜನ್ಮ nakshatra ಉತ್ತರಾಷಾಢಗೆ ರವಿ ಅಧಿಪತಿಯಾಗಿರುವ ಕಾರಣ ಮತ್ತು ರವಿಯ ಅಧಿಪತ್ಯದಲ್ಲಿರುವ ಇನ್ನೆರಡು nakshatra ಕೃತಿಕಾ ಮತ್ತು ಉತ್ತರ nakshatra ಇರುವ ದಿನಗಳಲ್ಲಿ ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇದು ಮಿಶ್ರ ಫಲವನ್ನ ಸೂಚಿಸುವುದರಿಂದ ಆ ದಿನ ಶುಭ ಕಾರ್ಯಗಳನ್ನ ಮಾಡಬೇಡಿ. Uttarashada ನಕ್ಷತ್ರಕ್ಕೆ ಎರಡನೇ nakshatra ಶ್ರವಣ ಆಗಿರುವುದರಿಂದ ಅದು ನಿಮಗೆ ಸಂಪತ್ತಾರಿಯಾಗುತ್ತದೆ. ಅದೇ ರೀತಿ ಚಂದ್ರ ಅಧಿಪತಿಯಾಗಿರುವ ಎರಡನೇ ಗುಂಪಿನ ರೋಹಿಣಿ ಮತ್ತು ಮೂರನೇ ಗುಂಪಿನ ಹಸ್ತ nakshatra ಸಹ ಸಂಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಂಪತ್ತಾರೆ ಇರುವ ದಿನ ಹಣಕಾಸು ವ್ಯವಹಾರಗಳನ್ನು ಆರಂಭಿಸಿದರೆ ಯಶಸ್ಸು ಗ್ಯಾರಂಟಿ. ಆದ್ದರಿಂದ Uttarashada ನಕ್ಷತ್ರದ ನೀವು ಚಂದ್ರ ಅಧಿಪತಿಯಾಗಿರುವ ರೋಹಿಣಿ, ಹಸ್ತ ಮತ್ತು ಶ್ರವಣ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ.
Uttarashada ಜನ್ಮ ನಕ್ಷತ್ರಕ್ಕೆ ಮೂರನೇ nakshatra ಧನಿಷ್ಠ ಆಗಿರುವುದರಿಂದ ಅದು ನಿಮಗೆ ವಿಪತ್ತಾರೆಯಾಗಿರುತ್ತದೆ. ಅದೇ ರೀತಿ ಕುಜಾಧಿಪತಿಯಾಗಿರುವ ಎರಡನೇ ಗುಂಪಿನ ಮೃಗಶಿರ ಮತ್ತು ಮೂರನೇ ಗುಂಪಿನ ಚಿತ್ತಾ nakshatra ಸಹ ವಿಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ವಿಪತ್ತಾರೆ ವ್ಯಕ್ತಿಗೆ ಅಡೆತಡೆ, ಜೀವಕ್ಕೆ ಅಪಾಯ, ವ್ಯವಹಾರ ನಷ್ಟ ಮತ್ತು ಚಿಂತೆಯನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. ಆದ್ದರಿಂದ Uttarashada ಜನ್ಮ ನಕ್ಷತ್ರದ ನೀವು ಕುಜಾಧಿಪತಿಯಾಗಿರುವ ಮೃಗಶಿರ, ಚಿತ್ತ ಮತ್ತು ಧನಿಷ್ಠ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Uttarashada ಜನ್ಮ ನಕ್ಷತ್ರಕ್ಕೆ ನಾಲ್ಕನೇ nakshatra ಶತಭಿಷ ಆಗಿರುವುದರಿಂದ ಅದು ನಿಮಗೆ ಕ್ಷೇಮತಾರೆಯಾಗುತ್ತದೆ. ಅದೇ ರೀತಿ ರಾಹು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆರಿದ್ರ ಮತ್ತು ಮೂರನೇ ಗುಂಪಿನ ಸ್ವಾತಿ nakshatra ಸಹ ಕ್ಷೇಮತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಕ್ಷೇಮತಾರೆ ವ್ಯಕ್ತಿಗೆ ಗೌರವ, ಆರೋಗ್ಯ, ರೋಗಮುಕ್ತಿ ಮತ್ತು ಸೌಕರ್ಯಗಳನ್ನ ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಆದರೂ Uttarashada ಜನ್ಮ ನಕ್ಷತ್ರದಿಂದ 22ನೇ nakshatra ಸ್ವಾತಿ nakshatra ವಿನಾಶ ಮತ್ತು ವಿಧ್ವಂಸವನ್ನ ಸೂಚಿಸುವುದರಿಂದ ಆ ನಕ್ಷತ್ರದ ಅಧಿಪತಿಯಾದ ರಾಹುವಿನ ಆರಿದ್ರ, ಸ್ವಾತಿ ಮತ್ತು ಶತಭಿಷ nakshatra ದಿನಗಳಲ್ಲಿ ಬಹಳ ಹುಷಾರಾಗಿದ್ದು ಶುಭ ಕಾರ್ಯಗಳನ್ನ ಮಾಡಬೇಡಿ. Uttarashada ಜನ್ಮ ನಕ್ಷತ್ರಕ್ಕೆ ಐದನೇ nakshatra ಪೂರ್ವಾಭಾದ್ರ ಆಗಿರುವುದರಿಂದ ಅದು ನಿಮಗೆ ಪ್ರತ್ಯಕ್ತಾರೆಯಾಗಿರುತ್ತದೆ. ಅದೇ ರೀತಿ ಗುರು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುನರ್ವಸು ಮತ್ತು ಮೂರನೇ ಗುಂಪಿನ ವಿಶಾಖ nakshatra ಸಹ ಪ್ರತ್ಯಕ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪ್ರತ್ಯಕ್ತಾರೆ ವ್ಯಕ್ತಿಗೆ ತೊಂದರೆ, ದುಃಖ, ಶತ್ರು, ಮಾನಸಿಕ ಗೊಂದಲ ಮತ್ತು ಕೆಲಸ ಕಾರ್ಯ ಮುಗಿಸಲು ಅಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. Uttarashada ನಕ್ಷತ್ರದ ನೀವು ಗುರು ಅಧಿಪತಿಯಾಗಿರುವ ಪುನರ್ವಸು, ವಿಶಾಖ ಮತ್ತು ಪೂರ್ವಾಭದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Uttarashada ಜನ್ಮ ನಕ್ಷತ್ರಕ್ಕೆ ಪುನರ್ವಸು nakshatra ವೇದ ಆಗಿರುತ್ತದೆ ಎಂಬುದನ್ನು ಸಹ ತಾವು ಪರಿಗಣಿಸಬೇಕು. Uttarashada ನಕ್ಷತ್ರಕ್ಕೆ ಆರನೇ nakshatra ಉತ್ತರಾಭಾದ್ರ ಆಗಿರುವುದರಿಂದ ಅದು ನಿಮಗೆ ಸಾಧಕ ತಾರೆಯಾಗಿರುತ್ತದೆ. ಅದೇ ರೀತಿ ಶನಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಷ್ಯ ಮತ್ತು ಮೂರನೇ ಗುಂಪಿನ ಅನುರಾಧ nakshatra ಸಹ ಸಾಧಕ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಾಧಕ ತಾರೆ ವ್ಯಕ್ತಿಗೆ ಯಶಸ್ಸು, ಲಾಭ, ಭಗವಂತನ ಕೃಪೆ, ದೇವತಾರಾಧನೆ ಯಶಸ್ಸು ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Uttarashada ಜನ್ಮ ನಕ್ಷತ್ರದ ನೀವು ಶನಿ ಅಧಿಪತಿಯಾಗಿರುವ ಪುಷ್ಯ, ಅನುರಾಧ ಮತ್ತು ಉತ್ತರಾಭಾದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ.
Uttarashada ನಕ್ಷತ್ರಕ್ಕೆ ಏಳನೇ ನಕ್ಷತ್ರ ರೇವತಿಯಾಗಿರುವುದರಿಂದ ಅದು ನಿಮಗೆ ವದತಾರೆಯಾಗಿರುತ್ತದೆ. ಅದೇ ರೀತಿ ಬುಧ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆಶ್ಲೇಷ ಮತ್ತು ಮೂರನೇ ಗುಂಪಿನ ಜ್ಯೇಷ್ಠ ನಕ್ಷತ್ರ ಸಹ ವದತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಎಲ್ಲಾ ನಕ್ಷತ್ರಗಳಲ್ಲಿ ಅತಿ ಅಶುಭ ನಕ್ಷತ್ರವಾದ ವದತಾರೆ ವ್ಯಕ್ತಿಗೆ ಮರಣಕ್ಕೆ ಹತ್ತಿರವಾದ ತೊಂದರೆ, ವಿನಾಶ ಮತ್ತು ಮರಣ, ಅಪಾರ ತೊಂದರೆ, ವಕ್ರತೆ ಮತ್ತು ರಾಕ್ಷಸತ್ವ, ಅದೃಷ್ಟಹೀನತೆ, ಸಹಾಯ ನಿರಾಕರಣೆ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. Uttarashada ನಕ್ಷತ್ರದ ನೀವು ಬುಧ ಅಧಿಪತಿಯಾಗಿರುವ ಆಶ್ಲೇಷ, ಜ್ಯೇಷ್ಠ ಮತ್ತು ರೇವತಿ ನಕ್ಷತ್ರ ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Uttarashada ನಕ್ಷತ್ರಕ್ಕೆ ಎಂಟನೇ ನಕ್ಷತ್ರ ಅಶ್ವಿನಿ ಆಗಿರುವುದರಿಂದ ಅದು ನಿಮಗೆ ಮಿತ್ರ ತಾರೆಯಾಗುತ್ತದೆ. ಅದೇ ರೀತಿ ಕೇತು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಮಖ ಮತ್ತು ಮೂರನೇ ಗುಂಪಿನ ಮೂಲಾ ನಕ್ಷತ್ರ ಸಹ ಮಿತ್ರ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಮಿತ್ರ ತಾರೆ ವ್ಯಕ್ತಿಗೆ ಸಂಪತ್ತು, ಗೌರವ, ಸ್ನೇಹಿತ ಸಂಬಂಧ, ಒಪ್ಪಂದ, ಕಷ್ಟಕಾಲದಲ್ಲಿ ರಕ್ಷಿಸುವವರು ಮತ್ತು ಮನಸ್ಸು ಪರಿಶುದ್ಧವಾಗಿ ಸರಿಯಾದ ನಿರ್ಧಾರ ಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಆದ್ದರಿಂದ Uttarashada ನಕ್ಷತ್ರದ ನೀವು ಕೇತು ಅಧಿಪತಿಯಾಗಿರುವ ಅಶ್ವಿನಿ, ಮಖ ಮತ್ತು ಮೂಲಾ ನಕ್ಷತ್ರ ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. Uttarashada ಜನ್ಮ ನಕ್ಷತ್ರಕ್ಕೆ ಒಂಬತ್ತನೇ ನಕ್ಷತ್ರ ಭರಣಿಯಾಗಿರುವುದರಿಂದ ಅದು ನಿಮಗೆ ಪರಮಮಿತ್ರ ತಾರೆಯಾಗುತ್ತದೆ. ಅದೇ ರೀತಿ ಶುಕ್ರ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಬ್ಬ ಮತ್ತು ಮೂರನೇ ಗುಂಪಿನ ಪೂರ್ವಾಷಾಢ ನಕ್ಷತ್ರ ಸಹ ಪರಮಮಿತ್ರ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪರಮಮಿತ್ರ ತಾರೆ ವ್ಯಕ್ತಿಗೆ ಘನತೆ, ಪ್ರತಿಷ್ಠೆ, ಸೌಖ್ಯ, ನೆಮ್ಮದಿ, ಆಧ್ಯಾತ್ಮಿಕ ಬಾಂಧವ್ಯ, ಹಿಂಬಾಲಕರು, ಸಮಾಜ ಮತ್ತು ಅತಿ ಮುಖ್ಯ ಮಿತ್ರರನ್ನ ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Uttarashada ಜನ್ಮ ನಕ್ಷತ್ರದ ನೀವು ಶುಕ್ರ ಅಧಿಪತಿಯಾಗಿರುವ ಭರಣಿ, ಪುಬ್ಬ ಮತ್ತು ಪೂರ್ವಾಷಾಢ ನಕ್ಷತ್ರ ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. ನೀವು Uttarashada ಜನ್ಮ ನಕ್ಷತ್ರದ ವ್ಯಕ್ತಿಯಾಗಿದ್ದರೆ ಈ ಎಲ್ಲಾ ವಿವರಗಳನ್ನ ಒಂದೆಡೆ ತಾವು ಬರೆದಿಟ್ಟುಕೊಳ್ಳಿ. ಈ 27 ನಕ್ಷತ್ರಗಳ ಶುಭ ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತಿಳಿಸಿಕೊಟ್ಟ ಮೇಲೆ ಕೊನೆಯದಾಗಿ ಈ ಪಟ್ಟಿಯನ್ನ ತಾವು ಯಾವ ರೀತಿ ಉಪಯೋಗಿಸಬೇಕು ಎಂಬುದರ ಬಗ್ಗೆ ಒಂದು ವಿಡಿಯೋವನ್ನ ತಮ್ಮ ಮುಂದೆ ತರುತ್ತೇನೆ. ಅದರಲ್ಲಿ ಇದರ ಉಪಯೋಗಗಳ ಬಗ್ಗೆ ತಮಗೆ ವಿವರಗಳನ್ನು ನೀಡುತ್ತೇನೆ. ಆತ್ಮೀಯರೇ, ಈ ವಿವರಗಳು ತಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ತಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ ಪ್ರೋತ್ಸಾಹ ಮಾಡಬೇಕೆಂದು ತಮ್ಮಲ್ಲಿ ಕೋರುತ್ತಿದ್ದೇನೆ. ವಂದನೆಗಳು.